ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಆರನೇ ತರಗತಿ ದ್ವಿತೀಯ ಭಾಷೆ ಕನ್ನಡ ಪಾಠ ಐದು ಮಳೆರಾಯನ ಹುಟ್ಟು ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ: ಪ್ರವಾಹ ನೆರೆ ಅಥವಾ ಉಕ್ಕೇರಿದ ನೀರು, ಚೀರು ಕೂಗು, ತಾಪ ಬಿಸಿ, ಗರ್ಜಿಸು ಜೋರಾಗಿ ಕೂಗು, ಹೆಪ್ಪುಗಟ್ಟು ಸಾಂದ್ರವಾಗು, ಒಂದೆಡೆ ಸೇರು ಗಟ್ಟಿಯಾಗು, ಸೇಡು ದ್ವೇಷ, ಯುಕ್ತಿ ಉಪಾಯ, ಕೀಟಲೆ ತುಂಟಬುದ್ಧಿ, ತಾತ ತೂತಾಯಿತು ತಾಕಿ ತೂತಾಯಿತು. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲನೇ ಪ್ರಶ್ನೆ, ಭೂದೇವಿಯ ಗೋಳು ಎಲ್ಲಿಗೆ ಮುಟ್ಟಿತು? ಉತ್ತರ, ಭೂದೇವಿಯ ಗೋಳು ಆಕಾಶವನ್ನು ಮುಟ್ಟಿತು. ಎರಡನೇ ಪ್ರಶ್ನೆ, ಲೋಕವೆಲ್ಲ ಏಕೆ ನಡುಗಿತು? ಉತ್ತರ, ಸೂರ್ಯನ ತಿರುಗಿಗೆ ಲೋಕವೆಲ್ಲ ನಡುಗಿತು. ಮೂರನೇ ಪ್ರಶ್ನೆ, ಸಮುದ್ರ ರಾಜ ಚೀರತೊಡಗಿದ್ದೇಕೆ? ಉತ್ತರ, ಸೂರ್ಯನ ಕಿರಣಗಳ ಕಾವಿನಿಂದ ಸಮುದ್ರರಾಜನ ಮೈಯೆಲ್ಲ ಕುದಿದುದರಿಂದ ಸಮುದ್ರರಾಜ ಚೀರತೊಡಗಿದ. ನಾಲ್ಕನೇ ಪ್ರಶ್ನೆ, ಮೋಡನ್ನ ಸೂರ್ಯನನ್ನು ಮರೆ ಮಾಡಿದಾಗ ಏನಾಯಿತು? ಉತ್ತರ, ಮೋಡನ್ನ ಸೂರ್ಯನನ್ನು ಮರೆ ಮಾಡಿದಾಗ ಭೂದೇವಿಗೆ ಸೂರ್ಯನಿಂದ ಬರುತ್ತಿದ್ದ ಬೆಳಕು ನಿಂತಿತು. ಐದನೆಯ ಪ್ರಶ್ನೆ, ಮೋಡಣ್ಣನಿಗೆ ಬುದ್ಧಿ ಕಲಿಸಲು ಸೂರ್ಯ ಯಾರಲ್ಲಿ ಕೇಳಿಕೊಂಡ? ಉತ್ತರ, ಮೋಡಣ್ಣನಿಗೆ ಬುದ್ಧಿ ಕಲಿಸಲು ಸೂರ್ಯ ಗಾಳಿರಾಯನನ್ನು ಕೇಳಿಕೊಂಡ. ಆರನೇ ಪ್ರಶ್ನೆ, ನದಿ ಹೇಗೆ ಹುಟ್ಟಿತು? ಉತ್ತರ, ಮೋಡಣ್ಣನ ಅಳುವಿನ ನೀರು ಬೆಟ್ಟದಿಂದ ಜಾರಿ ನದಿ ಹುಟ್ಟಿತು. ಏಳನೇ ಪ್ರಶ್ನೆ, ಸಮುದ್ರ ರಾಜ ಯಾರಿಗೆ ಭಯಪಡುತ್ತಾನೆ? ಉತ್ತರ, ಸಮುದ್ರ ರಾಜ ಸೂರ್ಯನಿಗೆ ಭಯಪಡುತ್ತಾನೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ಭೂದೇವಿಯ ಅಳುವನ್ನು ಕಂಡ ಸೂರ್ಯ ಏನು ಮಾಡಿದ? ಉತ್ತರ, ಭೂದೇವಿಯ ಅಳುವನ್ನು ಕೇಳಿ ಸೂರ್ಯನು ಏನೆಂದು ಕೆಳಗೆ ನೋಡಿದ? ಸಮುದ್ರರಾಜನ ಹಾವಳಿ ಅವನಿಗೆ ತಿಳಿಯಿತು. ಸೂರ್ಯ ಅವನ ಮೇಲೆ ಕಿಡಿಕಿಡಿಯಾದ.
ಎರಡನೇ ಪ್ರಶ್ನೆ, ಮೋಡ ಹೇಗೆ ಹುಟ್ಟಿತು? ಉತ್ತರ, ಸಮುದ್ರರಾಜನ ಒಳಗಿನಿಂದ ಬೆವರಿನ ನೀರು ಹಬೆಯಾಗಿ ಹೊರಟಿತು. ಆವಿಯಾಗಿ ಮೇಲೆ ಹೋಗಿ ಆಕಾಶದಲ್ಲಿ ಒಂದು ಕಡೆ ಸೇರಿ ಕಪ್ಪಗೆ ಹೆಪ್ಪುಗಟ್ಟಿ ಮೋಡ ಹುಟ್ಟಿತು. ಮೂರನೇ ಪ್ರಶ್ನೆ, ಸೂರ್ಯನ ಕೋಪ ಮೋಡದತ್ತ ತಿರುಗಲು ಕಾರಣವೇನು? ಉತ್ತರ, ಮೋಡನ್ನ ತಂದೆಯ ಮಾತು ಕೇಳಿ ಸೂರ್ಯನನ್ನು ತನ್ನ ಮೈಯಿಂದ ಮರೆಮಾಡಿದ. ಭೂದೇವಿಗೆ ಸೂರ್ಯನಿಂದ ಬರುತ್ತಿದ್ದ ಬೆಳಕು ನಿಂತಿತು. ಮರಗಿಡಗಳು ಬಾಡಿ ಮುದುಡಿದವು. ಮನುಷ್ಯ ಪ್ರಾಣಿ ಸಾಯುವಂತಾಯಿತು. ನಾಲ್ಕನೇ ಪ್ರಶ್ನೆ, ಗಾಳಿ ಮೋಡಣ್ಣನನ್ನು ಎಲ್ಲೆಲ್ಲಿ ಓಡಾಡಿಸಿತು? ಉತ್ತರ, ಗಾಳಿರಾಯ ಮೋಡಣ್ಣನನ್ನು ಬೆನ್ನಟ್ಟಿದ. ಮೋಡಣ್ಣ ಸತ್ತೇನಪ್ಪ ಎಂದು ಕಾಲಿಗೆ ಬುದ್ಧಿ ಹೇಳಿದ. ಗಾಳಿರಾಯನ ಕೈಯಿಂದ ತಪ್ಪಿಸಿಕೊಳ್ಳೋಣ ಎಂದು ಮೈ ಹಗುರ ಮಾಡಿಕೊಂಡು ಓಡಿದ. ಗಾಳಿರಾಯ ಮೋಡಣ್ಣನನ್ನು ಬೆಟ್ಟಕ್ಕೆ ಡಿಕ್ಕಿ ಹೊಡೆಸಿದ. ಅವನ ಅಳುವಿನ ನೀರು ಬೆಟ್ಟದಿಂದ ನದಿಯಾಗಿ ಜಾರಿತು. ಬಿಡಬೇಕಲ್ಲ ಗಾಳಿರಾಯ, ಬಿಡಲೇ ಇಲ್ಲ. ಮೋಡಣ್ಣನನ್ನು ಹಿಂಬಾಲಿಸಿದ. ಹೆಮ್ಮರಗಳು ಎತ್ತರವಾಗಿ ಬೆಳೆದು ಆಕಾಶವನ್ನು ಮುತ್ತಿಡುತ್ತಾ ಎದುರಿಗೆ ನಿಂತಿವೆ. ಮೋಡಣ್ಣ ಕಕ್ಕಾಬಿಕ್ಕಿಯಾದ. ಹಾಳು ಮರಗಳು ಎಂದು ಗೊಣಗಿದ, ರೇಗಿದ. ಗಾಳಿರಾಯ ಅಲ್ಲಿಗೆ ಬಂದು ಮೋಡಣ್ಣನನ್ನು ಮರಗಳ ಮೇಲೆ ನೂಕಿಬಿಟ್ಟ. ಈಗಂತೂ ಮೋಡಣ್ಣನ ಮೈ ತಾತ ತೂತಾಯಿತು. ಐದನೇ ಪ್ರಶ್ನೆ, ಗಾಳಿ ಮೋಡಗಳ ಯುದ್ಧದಿಂದ ಕೊನೆಗೆ ಯಾವ ಹಾಡು ಹುಟ್ಟಿತು? ಉತ್ತರ, ಗಾಳಿ ಮೋಡಗಳ ಯುದ್ಧದಿಂದ ಕೊನೆಗೆ ಹುಟ್ಟಿದ ಹಾಡು ಹುಯ್ಯೋ ಹುಯ್ಯೋ ಮಳೆರಾಯ, ಹೂವಿನ ತೋಟಕ್ಕೆ ನೀರಿಲ್ಲ, ಬಾರೋ ಬಾರೋ ಮಳೆರಾಯ, ಬಾಳೆಯ ತೋಟಕ್ಕೆ ನೀರಿಲ್ಲ. ಈ ಕೆಳಗಿನ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು? ಮಗು ನೋಡು ಸೂರ್ಯ ನನಗೆ ಹಗೆ. ಈ ಮಾತನ್ನು ಸಮುದ್ರರಾಜ ಮೋಡಣ್ಣನಿಗೆ ಹೇಳಿದ. ಎರಡನೇ ಪ್ರಶ್ನೆ, ಆನೆಯ ಮುಂದೆ ಆಡೆ. ಈ ಮಾತನ್ನು ಸೂರ್ಯ ತನ್ನ ಮನಸ್ಸಿನಲ್ಲಿ ಹೇಳಿಕೊಂಡನು. ಮೂರನೇ ಪ್ರಶ್ನೆ, ದುರುಳರಿಬ್ಬರನ್ನು ನೋಡಿಕೋ. ಈ ಮಾತನ್ನು ಸೂರ್ಯ ಗಾಳಿರಾಯನಿಗೆ ಹೇಳಿದನು. ಬಿಟ್ಟ ಸ್ಥಳ ತುಂಬಿರಿ.
ಸೂರ್ಯ ಡ್ಯಾಶ್ ಮುದ್ದೆ. ಉತ್ತರ ಬೆಂಕಿಯ.
ಸೂರ್ಯನ ಕಿರಣಗಳೇ ಡ್ಯಾಶ್. ಉತ್ತರ ಬಿಸಿಲು. ಮೂರನೇ ಪ್ರಶ್ನೆ, ಭೂದೇವಿಗೆ ಸೂರ್ಯನಿಂದ ಬರುತ್ತಿದ್ದ ಡ್ಯಾಶ್ ನಿಂತಾಗ ಗಿಡ ಮರಗಳು ಬಾಡಿ ಮುದುಡಿದವು. ಉತ್ತರ ಬೆಳಕು.
ನಾಲ್ಕನೇ ಪ್ರಶ್ನೆ, ಗಾಳಿರಾಯ ಮೋಡಣ್ಣನನ್ನು ಡ್ಯಾಶ್ ಡಿಕ್ಕಿ ಹೊಡೆಸಿದ. ಉತ್ತರ ಬೆಟ್ಟಕ್ಕೆ. ಐದನೇ ಪ್ರಶ್ನೆ, ಆಕಾಶದಿಂದ ಮಳೆಯಾಗಿ ಸುರಿದ ನೀರು ಡ್ಯಾಶ್ ಹರಿಯಿತು. ಉತ್ತರ ಹೊಳೆಯಾಗಿ. ಆರನೇ ಪ್ರಶ್ನೆ, ಬಾರೋ ಬಾರೋ ಮಳೆರಾಯ ಡ್ಯಾಶ್ ತೋಟಕ್ಕೆ ನೀರಿಲ್ಲ. ಉತ್ತರ ಬಾಳೆಯ. ಇಲ್ಲಿರುವ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಬಳಸಿ ಬರೆಯಿರಿ. ಮೊದಲನೇ ಪ್ರಶ್ನೆ, ಪ್ರವಾಹ. ಮಳೆ ಹೆಚ್ಚಾದಾಗ ಪ್ರವಾಹ ಉಂಟಾಗುತ್ತದೆ. ಎರಡನೇ ಪದ ಹಾವಳಿ. ನಮ್ಮ ಊರಿನಲ್ಲಿ ಕಾಡು ಪ್ರಾಣಿಗಳ ಹಾವಳಿ ಹೆಚ್ಚಾಗಿದೆ. ಮೂರನೆಯ ಪದ ಕಾಂತಿ. ದೇವತೆಗಳಂತೆ ಕಾಂತಿ ಪಡೆಯಲು ರಾಕ್ಷಸರು ಬಯಸಿದರು. ನಾಲ್ಕನೆಯ ಪದ ವಿಚಿತ್ರ. ಕೆಲವೊಮ್ಮೆ ವಿಚಿತ್ರ ಕಾಯಿಲೆಗಳು ಹರಡುತ್ತವೆ. ಐದನೇ ಪದ ಹಿಂಬಾಲಿಸು. ಗುರುಗಳನ್ನು ಶಿಷ್ಯರು ಹಿಂಬಾಲಿಸಿದರು. ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.